ತುಂಬ ದಿನ ಆಗೋಯಿತು ವೀಡಿಯೋಸ್, ಲಾಂಗ್ ವೀಡಿಯೋಸ್ನ ಹಾಕಿ. ಶಾರ್ಟ್ ವೀಡಿಯೋಸ್ನ ಅವಾಗವಾಗ ಹಾಕಿದ್ದೀನಿ, ಬಟ್ ಲಾಂಗ್ ವೀಡಿಯೋಸ್ ಹಾಕೋಕ್ಕೆ ಆಗ್ತಾಯಿಲ್ಲ. ರೆಸಿಪೀಸ್ ವೀಡಿಯೋಸ್ ಆಗಲಿ ಅಥವಾ ಇನ್ಫಾರ್ಮೇಷನ್ ವೀಡಿಯೋಸ್ ಆಗಲಿ ವೀಡಿಯೋಸ್ ಮಾಡಿ ಹಾಕಬೇಕು ಅಂತ ಇಷ್ಟ, ಆದರೆ ಹಾಕೋಕ್ಕಾಗ್ತಿಲ್ಲ. ಫೋನ್ ಬೇರೆ ಕೆಟ್ಟೋಗಿತ್ತು ಮತ್ತು ಮಕ್ಳಿಗೆ ಹುಷಾರಿಲ್ಲ, ಮನೇಲಿ ಏನೇನೋ ಪ್ರಾಬ್ಲಮ್ಮು, ಹಂಗಾಗಿ ವೀಡಿಯೋಸ್ ಆಗ ಹಾಕೋಕ್ಕಾಗ್ತಿಲ್ಲ. ಆದಷ್ಟು ಒಂದೊಂದೇ ವೀಡಿಯೋ ಗ್ಯಾಪ್ ಗ್ಯಾಪ್ ಹಾಕ್ತಾಯಿದ್ದೆ, ಆದರೂ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸಬ್ಸ್ಕ್ರೈಬರ್ಸ್ ಕೂಡ 1,500 ಜಾಸ್ತಿ ಇದ್ದಾರೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರೇ ಕಡಿಮೆ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಮತ್ತು ನಾವು ಹಾಕೋ ವೀಡಿಯೋಸ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅನ್ಕೋತೀನಿ. ಯಾರ್ಯಾರು ಹೆಂಗೆಂಗೋ ವೀಡಿಯೋಸ್ ಮಾಡಿ ಹಾಕ್ತಾರೆ, ಅದು ಓಡುತ್ತೆ. ಏನು ಮಾಡೋಕ್ಕಾಗಲ್ಲ, ಇರಲಿ ಅಂತ ಹೇಳ್ತಾ, ಯಾವುದಾದ್ರೂ ಒಂದು ಟ್ರೈ ಮಾಡ್ತಾಯಿದ್ರೆ ಕ್ಲಿಕ್ ಆಗ್ಬೋದು ಅಂತ ಟ್ರೈ ಮಾಡದೆ ನಾವು ಮುಂದುವರಿಯೋಕ್ಕಾಗ್ತಿಲ್ಲ, ಹಾಗೆ ಹೀಗೆ ಅಂದ್ಕೊಳ್ಳೋದು ತಪ್ಪು. ಯಾವುದಾದ್ರೂ ಒಂದಲ್ಲ ಒಂದು ಟ್ರೈ ಮಾಡ್ತಾಯಿದ್ರೆ ದೇವ್ರು ಯಾವುದ್ರಲ್ಲಾದರೂ ಕರುಣೆ ತೋರಿಸ್ತಾರೆ ಅಂತ ನನ್ನ ಅಭಿಪ್ರಾಯ. ಮತ್ತು ಇದೊಂದು ಗೋಲ್ಡ್ ರಿಂಗ್ ತೊಗೊಂಡಿದ್ದೆ ರೀಸೆಂಟಾಗಿ, ಗೌರಿ ಹಬ್ಬ ಆದಮೇಲೆ ತೊಗೊಂಡಿದ್ದು. ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಎಲ್ಲ ಚೆಂದ ಬಂದಿದೆ. ಮತ್ತು ಗ್ರೀನ್ ಸ್ಟೋನ್ ಇದೆ. ಇದು 2.5 ಗ್ರಾಮ್ಸ್ ಇದೆ. ಇದಕ್ಕೆ 22,000 ಏನೋ ಆಯಿತು. ಈಗಿನ ರೇಟಲ್ಲಿ ಅಂತೂ ಗೋಲ್ಡ್ ತೊಗೊಳಕ್ಕೆ ಆಗಲ್ಲ. ಸೊ ಹಂಗಾಗಿ ನೆನಪಿನ ಕಾಣಿಕೆ ಅಂತ ಇದು ಅಮ್ಮನ ಕಡೆಯಿಂದ ಅಮ್ಮ ಕೊಡಿಸಿದ್ದು. ತುಂಬ ಚೆನ್ನಾಗಿದೆ ರಿಂಗು. ಡಿಸೈನ್ ಇಷ್ಟ ಆಗಿದ್ದರೆ, ಡಿಸೈನ್ ಇಷ್ಟ ಆದರೆ ಯಾರಾದರೂ ಸ್ಕ್ರೀನ್ಶಾಟ್ ತೊಗೊಂಡು ತೊಗೊಳ್ಳೋರು ತೊಗೋಬೋದು ಅಂತ ಹೇಳ್ತಾ, ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಗೋಲ್ಡ್ ರೇಟ್ ಜಾಸ್ತಿ ಆಗ್ಬೋದು. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಗೋಲ್ಡ್ ತೊಗೊಂಡು ಇಟ್ಕೊಂಡ್ರೆ ಯೂಸ್ ಆಗ್ಬೋದು ಮುಂದಕ್ಕೆ ಅಂತ. ಗೋಲ್ಡ್ ತೊಗೊಳಕ್ಕಾಗಲ್ಲ ಬಿಡಿ ಇನ್ಮೇ ಮುಂದೆ. ಇನ್ನು ರೇಟ್ ಅಂತೂ, ಗೋಲ್ಡ್ ರೇಟ್ ಅಂತೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಹೋಗ್ತಾ ಹೋಗ್ತಾ ಕೆಲವರು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಕೆಲವರು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ, ನೋಡೋಣ. ಮತ್ತು ಮಗಳು ಕೂಡ, ನನ್ನ ಮಗಳು ಕೂಡ ಇದ್ದಾಳಲ್ವ, ಸೊ ಹಂಗಾಗಿ ಆಲ್ರೆಡಿ ಒಂದು ರಿಂಗ್ ಇತ್ತು, ಮತ್ತು ಇನ್ನೊಂದು ರಿಂಗ್ ತೊಗೊಳ್ಳೋಣ ಮುಂದಕ್ಕೆ ಮಗಳಿಗೆ ಬೇಕಾಗ್ಬೋದು ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಇದು ರಿಂಗು ಚೆನ್ನಾಗಿದೆ, 2.5 ಗ್ರಾಮ್ಸ್ ಇದೆ.